ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಅಯೋಧ್ಯಾಕಾಂಡಕ್ಕೆ ಸ್ವಾಗತ. ದೇವತೆಗಳು ಹೆಣೆದ ಆಟದಂತೆ ಬುದ್ಧಿಭ್ರಂಶಳಾಗಿದ್ದ ಮಂಥರೆಯು ಕೈಕೇಯಿಯ ತಲೆ ಕೆಡಿಸಿದ್ದಾಳೆ. ಕೈಕೇಯಿಯು ತಾನು ಕೋಪ ಭವನವನ್ನು ಸೇರಿ ಅತ್ಯಂತ ಕೋಪದಲ್ಲಿರುವಂತೆ ಮಲಿನ ವಸ್ತ್ರಗಳನ್ನು ತೊಟ್ಟು ನಿಧಾನವಾಗಿ ದಶರಥನನ್ನು ತನ್ನ ಬಲೆಯಲ್ಲಿ ಕೆಡವಿಕೊಂಡಿದ್ದಾಳೆ. ತನ್ನ ಪ್ರಿಯರಾಣಿಯನ್ನು ಸಂತೈಸುವ ಭರದಲ್ಲಿ ದಶರಥ ಮಹಾರಾಜನು ಕೂಡ ಮುಂದೇನಾಗುವುದು ಎಂಬುದನ್ನು ಅರಿಯಲಾರದೆ ವಿವೇಕವನ್ನೇ ಕಳೆದುಕೊಂಡಿದ್ದಾನೆ. ರಾಜನು ನಕ್ಕು ನುಡಿಯುತ್ತಾನೆ, ಈಗ ನನಗೆ ನಿನ್ನ ಅಭಿಪ್ರಾಯ ಅರ್ಥವಾಯಿತು. ಮುನಿಸು ಅಂದರೆ ಕೋಪ ನಿನಗೆ ತುಂಬಾ ಇಷ್ಟ. ನೀನು ಆ ವರಗಳನ್ನು ನನ್ನಲ್ಲೇ ನ್ಯಾಸವಾಗಿ ಇಡುಗಂಟಾಗಿ ಇಟ್ಟಿದ್ದೆ. ಆದರೆ ಅದನ್ನು ಎಂದೂ ಬೇಡಲೇ ಇಲ್ಲವಲ್ಲ. ಮರೆವಿನ ಸ್ವಭಾವವುಳ್ಳ ನನಗೂ ಸಹ ಹಿಂದೆ ನಿನಗೆ ಕೊಟ್ಟಿದ್ದ ಆ ಎರಡು ವರಗಳ ಪ್ರಸಂಗ ಜ್ಞಾಪಕಕ್ಕೆ ಬರಲಿಲ್ಲ. ನನ್ನ ಮೇಲೆ ಇಲ್ಲದ ಸುಳ್ಳು ಆರೋಪಣೆ ಮಾಡಬೇಡ. ಬೇಕಾದರೆ ಎರಡೇಕೆ ನಾಲ್ಕು ವರ ಬೇಡಿಕೋ. ಪ್ರಾಣ ಹೋದರೂ ಸರಿ, ಕೊಟ್ಟ ಮಾತಿಗೆ ತಪ್ಪದೇ ಇರುವುದು ರಘುಕುಲದಲ್ಲಿ ಎಂದಿನಿಂದಲೂ ನಡೆದು ಬಂದ ನೀತಿ. ಅಸತ್ಯಕ್ಕೆ ಸಮಾನವಾದ ಪಾಪ ಪುಂಜವೇ ಇಲ್ಲ. ಕೋಟಿ ಗುಲಗುಂಜಿಗಳು ಸೇರಿದರೂ ಒಂದು ಬೆಟ್ಟವಾಗಬಲ್ಲದೆ. ಸತ್ಯವೇ ಎಲ್ಲ ಉತ್ತಮ ಪುಣ್ಯಗಳಿಗೆ ಮೂಲವಾಗಿದೆ. ಇದು ವೇದ ಪುರಾಣಗಳಲ್ಲಿ ಪ್ರಸಿದ್ಧವಾಗಿದೆ. ಮನುವು ಕೂಡ ಇದನ್ನೇ ಹೇಳಿರುವನು. ಮನುವು ಕೂಡ ಅಂದರೆ ಇಕ್ಷ್ವಾಕು ವಂಶದ ಮೂಲಪುರುಷನಾದಂತಹ ಮನುವು ಕೂಡ ಇದನ್ನೇ ಹೇಳಿರುವನು. ಇದು ಸಾಲದೆಂಬಂತೆ ನಾನು ಈಗಾಗಲೇ ರಾಮನ ಮೇಲೆ ಆಣೆ ಮಾಡಿ ಹೇಳಿರುವೆನು. ಶ್ರೀರಾಮನು ನನ್ನ ಪುಣ್ಯ ಹಾಗೂ ಪ್ರೇಮದ ಸೀಮಾಪುರುಷನು. ಈ ರೀತಿ ದಶರಥನನ್ನು ವಚನಬದ್ಧನನ್ನಾಗಿಸಿದ ಮೇಲೆ ಆ ದುರ್ಬುದ್ಧಿ ಕೈಕೇಯಿಯು ಒಂದು ವಿಷಾಕ್ತ ನಗುವನ್ನು ನಕ್ಕು ಕುವಿಚಾರವೆಂಬ ಗಿಡುಗನ ಪಂಜರದ ಬಾಗಿಲು ತೆಗೆದು ಹೊರಗೆ ಬಿಡಲು ಸಿದ್ಧತೆ ಮಾಡುತ್ತಿರುವಳು ಎಂಬಂತೆ ಇಂತು ನುಡಿದಳು. ರಾಜನ ಮನೋರಥವೆಂಬ ಒಂದು ಸುಂದರ ವನ, ಅವನ ಸುಖಗಳೇ ಸುಂದರವಾದ ಪಕ್ಷಿಗಳ ಸಮುದಾಯ. ಅದರ ಮೇಲೆ ಕಿರಾತಿನಿಯಂತಿರುವ ಕೈಕೇಯಿಯು ತನ್ನ ಮಾತೆಂಬ ಭಯಂಕರವಾದ ಗಿಡುಗವನ್ನು ಛೂಬಿಡಲು ಬಯಸುವಳು.
ಆ ಕೈಕೇಯಿಯು ಹೇಳುತ್ತಾಳೆ, ಪ್ರಾಣನಾಥ, ಹಾಗಾದರೆ ಕೇಳಿ, ನನ್ನ ಮನ ಮೆಚ್ಚುವ ಮೊದಲನೇ ವರದಿಂದ ಭರತನಿಗೆ ರಾಜ್ಯಾಭಿಷೇಕವಾಗಬೇಕು. ಸ್ವಾಮಿ, ಇನ್ನೊಂದು ವರವನ್ನು ನಾನು ಕೈ ಜೋಡಿಸಿ ಬೇಡುತ್ತೇನೆ. ನನ್ನ ಮನೋರಥವನ್ನು ಈಡೇರಿಸಿರಿ. ವೈಭವ ವಿಲಾಸವನ್ನು ತೊರೆದು ತಾಪಸ ವೇಷದಲ್ಲಿ ಮುನಿಗಳಂತೆ ಶ್ರೀರಾಮನು 14 ವರ್ಷಗಳ ಕಾಲ ವನವಾಸ ಮಾಡಲಿ. ಇದೇ ನನ್ನ ಎರಡನೆಯ ವರವು. ದಯವಿಟ್ಟು ಈ ಎರಡು ವರಗಳನ್ನು ನನಗೆ ಕರುಣಿಸಿರಿ. ಕೈಕೇಯಿಯ ಮೃದು ವಚನಗಳನ್ನು ಕೇಳುತ್ತಲೇ ಚಂದ್ರ ಕಿರಣ ಸೋಕಿದಾಗ ವಿಕಲವಾಗುವ ಚಕ್ರವಾಕದಂತೆ ರಾಜನ ಎದೆ ಶೋಕವಾಯಿತು. ರಾಜನು ಚಕಿತನಾಗಿ ಅಂಜಿ ಹೋದನು. ಬಾಯಿಂದ ಮಾತೆ ಹೊರಡದಾಯಿತು. ಕಾಡಿನಲ್ಲಿ ಗಿಡುಗನು ತಿತ್ತಿರಿ ಪಕ್ಷಿಯ ಮೇಲೆ ಎರಗಿದಂತಾಯಿತು. ತಾಳೆಯ ಮರಕ್ಕೆ ಸಿಡಿಲು ಬಡಿದಂತೆ ರಾಜನ ಮುಖ ವಿವರ್ಣವಾಯಿತು. ತಲೆಯ ಮೇಲೆ ಕೈಗಳನ್ನು ಹೊತ್ತುಕೊಂಡು ಕಣ್ಣು ಮುಚ್ಚಿಕೊಂಡನು. ಯೋಚನೆಯೇ ಶರೀರ ತಾಳಿ ಯೋಚನೆ ಮಾಡುತ್ತಾ ಕುಳಿತುಕೊಂಡಿತೋ ಎಂಬಂತೆ ಕುಳಿತು ಬಿಟ್ಟನು. ಅವನು ಯೋಚಿಸುತ್ತಿರುವನು, ಅಯ್ಯೋ, ನನ್ನ ಮನೋರಥವೆಂಬ ಕಲ್ಪವೃಕ್ಷವು ಹೂ ಬಿಟ್ಟಿತ್ತು, ಆದರೆ ಇನ್ನೇನು ಫಲ ಬಿಡುತ್ತಿದೆ ಎನ್ನುವಾಗ ಈ ಕೈಕೇಯಿ ಎಂಬ ಹೆಣ್ಣಾನೆಯು ಆ ವೃಕ್ಷವನ್ನೇ ಬುಡ ಸಹಿತ ಕಿತ್ತು ಹಾಳು ಮಾಡಿಬಿಟ್ಟಳು. ಇವಳು ಅಯೋಧ್ಯೆಯನ್ನೇ ನಾಶ ಮಾಡಿದಳು. ಶಾಶ್ವತವಾದ ವಿಪತ್ತುಗಳಿಗೆ ಅಡಿಪಾಯ ಹಾಕಿದಂತಾಯಿತು. ಎಂತಹ ಸಮಯದಲ್ಲಿ ಏನಾಗಿ ಹೋಯಿತು? ಯೋಗದ ಸಿದ್ಧಿಯು ಕರಗತವಾಗುತ್ತದೆ ಎನ್ನುವಾಗ ಯೋಗಿಯನ್ನು ಅವಿದ್ಯೆ ಹಾಳು ಮಾಡುವಂತೆ ಹೆಣ್ಣನ್ನು ನೆಚ್ಚಿ ನಾನು ಹಾಳಾದೆ. ಈ ವಿಧವಾಗಿ ದಶರಥನು ಮನಸ್ಸಿನಲ್ಲೇ ಹಲುಬುತ್ತಿದ್ದ. ಅವನ ದುಸ್ಥಿತಿಯನ್ನು ನೋಡಿ ಕುಮತಿಯಾದ ಕೈಕೇಯಿಗೆ ಬೆಟ್ಟದಂತಹ ಸಿಟ್ಟು ಬಂತು. ಅವಳು ಹೇಳುತ್ತಾಳೆ, ಏನು, ಭರತನು ನಿಮ್ಮ ಮಗನಲ್ಲವೇ? ನನ್ನನ್ನು ನೀವು ಮದುವೆಯಾಗದೆ ಕೊಂಡು ತಂದಿರುವಿರೋ? ನನ್ನ ಮಾತನ್ನು ಕೇಳಿದ ಕೂಡಲೇ ನಿಮಗೆ ಬಾಣ ನಾಟಿದಂತಾಯಿತಲ್ಲ. ನೀವೇಕೆ ಯೋಚನೆ ಮಾಡಿ ಮಾತಾಡಬಾರದು? ಯಾವುದಕ್ಕೂ ಉತ್ತರ ಕೊಡಿ. ಹೂ ಎನ್ನಿ, ಇಲ್ಲವೇ ಇಲ್ಲವೆನ್ನಿ. ನೀವು ರಘುಕುಲದಲ್ಲಿ ಸತ್ಯಸಂಧರೆಂದು ಪ್ರಸಿದ್ಧರಲ್ಲವೇ? ನೀವೇ ವರ ಕೊಡುತ್ತೇನೆ ಎಂದು ಹೇಳಿಲ್ಲವೇ? ಈಗ ಕೊಡದೇ ಇದ್ದರೂ ಚಿಂತೆಯಿಲ್ಲ. ಸತ್ಯಕ್ಕೆ ತಿಲಾಂಜಲಿಯನ್ನೆತ್ತು ಅಪಕೀರ್ತಿಯನ್ನು ಗಳಿಸಿರಿ. ಸತ್ಯವನ್ನು ಕೊಂಡಾಡಿ ನೀವು ವರ ಕೊಡುತ್ತೇನೆ ಎಂದು ಹೇಳಿದ್ದೀರಿ. ಬಹುಶಃ ನಾನು ಹುರಿಗಾಳು ಕೇಳಬಹುದೆಂದು ಯೋಚಿಸಿದ್ದಿರೋ ಏನೋ. ಶಿಬಿ, ದಧೀಚಿ, ಬಲಿಚಕ್ರವರ್ತಿ ಮುಂತಾದ ಮಹಾಪುರುಷರು ತಮ್ಮ ಸಂಪತ್ತನ್ನು ಪ್ರಾಣಗಳನ್ನು ಕೂಡ ಲೆಕ್ಕಿಸದೆ ತಮ್ಮ ಮಾತನ್ನು ಉಳಿಸಿಕೊಂಡಿರುವರು.
ಕೈಕೇಯಿಯು ಗಾಯದ ಮೇಲೆ ಖಾರದ ಪುಡಿ ಚೆಲ್ಲಿದಂತೆ ಕಟುವಚನಗಳನ್ನು ಆಡಿದಳು. ಧರ್ಮ ಧುರಂಧರನಾದ ದಶರಥ ಮಹಾರಾಜನು ಧೈರ್ಯ ತಾಳಿ ಕಣ್ಣು ತೆರೆದನು. ತಲೆ ಅಲ್ಲಾಡಿಸಿ ಒಂದು ನಿಟ್ಟುಸಿರು ಬಿಡುತ್ತಾ ನುಡಿದನು. ಇವಳು ನನ್ನನ್ನು ಇಕ್ಕಟ್ಟಿಗೆ ಸಿಕ್ಕಿಸಿದಳು, ಮರ್ಮಕ್ಕೇ ಪೆಟ್ಟು ಕೊಟ್ಟಿರುವಳು. ಇನ್ನು ನಾನು ಬದುಕುಳಿಯುವುದೇ ಕಷ್ಟವಾಗಿದೆ. ಪ್ರಚಂಡ ಕ್ರೋಧದಿಂದ ಉರಿಯುತ್ತಿದ್ದ ಕೈಕೇಯಿಯು ಕ್ರೋಧವೆಂಬ ಬಿಚ್ಚುಗತ್ತಿ ಎದುರಿಗೆ ನಿಂತಿರುವಂತೆ ಕಂಡಳು. ದುರ್ಬುದ್ಧಿಯೇ ಆ ಕತ್ತಿಯ ಹಿಡಿ, ನಿಷ್ಠುರತೆಯೇ ಅದರ ಅಲುಗು. ಅದು ಗೂನಿ ಮಂಥರೆ ಎಂಬ ಸಾಣೆ ಕಲ್ಲಿನ ಮೇಲೆ ಮಸೆದಂತಿತ್ತು. ಅರಸನಿಗೆ ಈ ಕೃತ್ಯವು ಭಯಾನಕವೂ ಕಠೋರವಾಗಿಯೂ ಕಂಡಿತು. ಇವಳು ನಿಜಕ್ಕೂ ನನ್ನ ಪ್ರಾಣಗಳನ್ನೇ ತೆಗೆದುಕೊಳ್ಳುವಳು ಎಂದೆನಿಸಿತು. ಅವನು ತನ್ನ ಎದೆಯನ್ನು ಗಟ್ಟಿಯಾಗಿಸಿಕೊಂಡು ವಿನಮ್ರನಾಗಿ ಕೈಕೇಯಿಗೆ ಪ್ರಿಯವಾಗುವಂತೆ ಹೇಳಿದನು. ಪ್ರಿಯೇ, ಭೀರು, ಪ್ರೇಮವನ್ನು ನಂಬಿಕೆಯನ್ನು ನುಚ್ಚುನೂರುಗೊಳಿಸಿ ಇದೆಂತಹ ಮಾತುಗಳನ್ನಾಡುತ್ತಿರವೆ? ಭರತನು ರಾಮನು ಇಬ್ಬರೂ ನನಗೆ ಎರಡು ಕಣ್ಣುಗಳಿದ್ದಂತೆ. ಶಿವನ ಮೇಲೆ ಆಣೆಯಿಟ್ಟು ಪ್ರಮಾಣ ಮಾಡಿ ಇದನ್ನು ಹೇಳುತ್ತಿದ್ದೇನೆ. ನಾನು ಬೆಳಗಾದ ಕೂಡಲೇ ದೂತರನ್ನು ಅಟ್ಟುತ್ತೇನೆ. ಭರತ ಶತ್ರುಘ್ನರಿಬ್ಬರೂ ಸುದ್ದಿ ತಿಳಿದ ಕೂಡಲೇ ಓಡಿ ಬರುತ್ತಾರೆ. ಒಳ್ಳೆಯ ಶುಭ ಮುಹೂರ್ತವನ್ನು ನಿರ್ಣಯಿಸಿ ವೈಭವೋಪೇತದಿಂದ, ವೈಭವದಿಂದ, ಸಂಭ್ರಮದಿಂದ ಭರತನಿಗೆ ರಾಜ್ಯವನ್ನು ಕೊಡುತ್ತೇನೆ. ರಾಮನಿಗಂತೂ ರಾಜ್ಯದ ಲೋಭ ಖಂಡಿತವಾಗಿಯೂ ಇಲ್ಲ. ಅವನಿಗೆ ಭರತನ ಮೇಲೆ ಅಪಾರ ಪ್ರೇಮವಿದೆ. ಹಿರಿಯವನು ಕಿರಿಯವನೂ ಎಂಬ ವಿಷಯದಲ್ಲಿ ವಿಚಾರಗೈದು ನಾನು ರಾಜನೀತಿಯನ್ನು ಅನುಸರಿಸಿದ್ದೆ. ರಾಮನ ತಾಯಿ ಕೌಸಲ್ಯೆಯು ಈ ಬಗೆಗೆ ಎಂದೂ ಏನನ್ನೂ ನನ್ನ ಬಳಿ ಹೇಳಲಿಲ್ಲ. ಇದರ ಬಗ್ಗೆ 100 ಸಲ ರಾಮನ ಮೇಲೆ ಆಣೆಯಿಟ್ಟು ಹೇಳುತ್ತೇನೆ. ನಿನ್ನನ್ನು ಒಂದು ಮಾತು ಕೇಳದ ನಾನು ಈ ಕೆಲಸ ಮಾಡಿದುದೇನೋ ನಿಜ. ಆದರಿಂದಲೇ ನನ್ನ ಮನೋರಥ ಈಡೇರದಾಯಿತು. ಈಗಲಾದರೂ ಸಿಟ್ಟನ್ನು ಬಿಟ್ಟು ಬಿಡು, ಮಂಗಳಕರವಾಗಿ ಅಲಂಕರಿಸಿಕೊ. ಕೆಲವೇ ದಿನಗಳಲ್ಲಿ ಭರತನು ಯುವರಾಜನಾಗುತ್ತಾನೆ. ನನಗೆ ನೋವುಂಟು ಮಾಡಿದ ಸಂಗತಿಯೆಂದರೆ ನಿನ್ನ ಎರಡನೆಯ ವರ. ಇದು ಪೂರ್ಣವಾಗಿ ಅಸಮಂಜಸವಾಗಿದೆ. ಅದರ ಬೇಗೆಯಿಂದ ಈಗಲೂ ನನ್ನ ಎದೆಯು ಉರಿಯುತ್ತಿದೆ. ಈ ಮಾತನ್ನು ನೀನು ಪರಿಹಾಸ ತಮಾಷೆಗೆಂದು ಆಡಿದೆಯೋ, ಇಲ್ಲವೇ ರೋಷದಿಂದ ಆಡಿದೆಯೋ, ಅಥವಾ ನಿಜಕ್ಕೂ ಆಡಿದೆಯೋ? ರಾಮನು ಎಸಗಿದ ಅಪರಾಧವಾದರೂ ಏನು? ಸಿಟ್ಟು ಮರೆತು ಹೇಳು. ರಾಮನು ತುಂಬಾ ಸಾಧು ಎಂದು ಎಲ್ಲರೂ ಹೇಳುತ್ತಾರೆ. ನೀನೇ ಸ್ವತಃ ರಾಮನನ್ನು ಕೊಂಡಾಡುತ್ತಿರಲಿಲ್ಲವೇ, ಪ್ರೀತಿಸುತ್ತಿರಲಿಲ್ಲವೇ?
ಈಗ ಈ ಮಾತನ್ನು ಕೇಳಿದ ಮೇಲೆ ನೀನು ತೋರಿದ ಪ್ರೀತಿ, ಗೈದ ಪ್ರಶಂಸೆ ಎಲ್ಲವೂ ಸುಳ್ಳೋ ಇತ್ತೋ ಎಂದು ನನಗೆ ಸಂದೇಹವಾಗುತ್ತಿದೆ. ವೈರಿಗೂ ಕೂಡ ಕೇಡು ಬಗೆಯದ ಸ್ವಭಾವವುಳ್ಳ ಶ್ರೀರಾಮಚಂದ್ರನು ತಾಯಿಗೆ ಪ್ರತಿಕೂಲನಾಗುವನೇ? ಪ್ರಿಯೆ, ಪರಿಹಾಸ ಕೋಪವನ್ನು ತೊರೆದು ವಿವೇಕದಿಂದ ಉಚಿತ ಅನುಚಿತ ಯೋಚಿಸಿ ವರ ಕೇಳು. ಇದರಿಂದ ಭರತನ ರಾಜ್ಯಾಭಿಷೇಕವನ್ನು ನೀನು ಕಣ್ತುಂಬ ನೋಡುವಂತಾಗುತ್ತದೆ. ಬೇಕಾದರೆ ನೀರಿಲ್ಲದೆಯೂ ಮೀನು ಜೀವಿಸಿರಬಹುದು, ಮಣಿಯಿಲ್ಲದೆಯೂ ಹಾವು ದೀನವಾಗಿ ಬದುಕಿರಬಹುದು. ಆದರೆ ನಾನು ಸಹಜವಾಗಿ ಮುಚ್ಚುಮರೆಯಿಲ್ಲದೆ ಹೇಳುತ್ತೇನೆ, ರಾಮನಿಲ್ಲದೆ ನಾನು ಬದುಕಿರಲಾರೆನು. ಎಲೈ ಚತುರ ಪ್ರಿಯೆ, ಚೆನ್ನಾಗಿ ಆಲೋಚಿಸಿ ನೋಡು. ನಾನು ಬದುಕಿರಲು ರಾಮ ದರ್ಶನವೇ ಆಧಾರವಾಗಿದೆ. ರಾಜನ ಹಿತವಚನಗಳನ್ನು ಕೇಳಿ ದುರ್ಬುದ್ಧಿಯಾದ ಕೈಕೇಯಿಯು ಬೆಂಕಿಗೆ ತುಪ್ಪ ಸುರಿದಂತೆ ಕ್ರೋಧಾಗ್ನಿಯಿಂದ ಉರಿದು ಬಿದ್ದಳು. ಆಕೆಯು ಹೇಳುತ್ತಾಳೆ, ನೀವು ಕೋಟಿ ಉಪಾಯ ಮಾಡಿದರೂ ನಿಮ್ಮ ಆಟ ನನ್ನೆದುರಿಗೆ ನಡೆಯದು. ಒಂದು ನಾನು ಕೇಳಿದ ವರವನ್ನು ಕೊಡಿ, ಇಲ್ಲವೇ ಕೊಡಲಾರೆ ಎಂದು ಹೇಳಿ ಅಪಕೀರ್ತಿಯನ್ನು ಕಟ್ಟಿಕೊಳ್ಳಿರಿ. ನನಗೆ ಈ ಬಣ್ಣದ ಮಾತು ಬೇಡ. ರಾಮನು ಸಾಧುವು, ನೀವು ಪರಮ ಸಾಧುಗಳು. ರಾಮನ ತಾಯಿ ಏನು ಕಡಿಮೆ ಸಾಧುವಲ್ಲ. ನಾನು ಎಲ್ಲರ ಬಣ್ಣವನ್ನು ನೋಡಿರುವೆ. ಕೌಸಲ್ಯೆಯು ನನಗೆ ಮಾಡಿದ ಒಳಿತಿನ ಫಲದಷ್ಟೇ ಪ್ರತಿಫಲವನ್ನು ಅವಳಿಗೆ ಸದಾ ಕಾಲ ನೆನಪಿನಲ್ಲಿ ಉಳಿಯುವಂತೆ ಕೊಡುತ್ತೇನೆ. ನಾಳೆ ಬೆಳಕು ಹರಿಯುತ್ತಲೇ ರಾಮನು ಮುನಿವೇಷವನ್ನು ತೊಟ್ಟು ಕಾಡಿಗೆ ಹೋಗದಿದ್ದರೆ ಮಹಾರಾಜರೇ, ನಾನು ಪ್ರಾಣತ್ಯಾಗ ಮಾಡುತ್ತೇನೆ. ಇದು ನಿಶ್ಚಿತ. ಅದರಿಂದ ನೀವು ಅಪಕೀರ್ತಿ ಪಡೆಯುವುದೆಂದು ತಿಳಿಯಿರಿ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.